ಶಿಗ್ಗಾಂವಿ ಪ್ರವಾಸಿ ಮಂದಿರದಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಿಪಿರ ಎಸ್ ಖಾದ್ರಿ ಬೆಂಬಲಿಗರು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸನಗೌಡ ಪಾಟೀಲ ವಿರುದ್ಧ ಅಸಮಾಧಾನ ಹಿನ್ನೆಲೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆಗೆ ಸಮರ್ಥನಲ್ಲ ಅಂತ ಲೇವಡಿ ಮಾಡಿದ್ರು. ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರ ರಾಜಕೀಯದ ನಾಯಕರು ಅಂತೀಗ ಅವರ ಬೆಂಬಲಿಗರು ಸುದ್ದಿಗೋಷ್ಠಿಯಲ್ಲಿ ಕಿಡಿಕಾರಿದ್ದಾರೆ. ಶಿಗ್ಗಾಂವಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಸನಗೌಡ ಪಾಟೀಲ್ ಸೈಯದ್ ಅಜೀಂ ಪೀರ್ ಖಾದ್ರಿ ಅವರ ಬಗ್ಗೆ ಇಲ್ಲ ಸಲ್ಲದ ಆಪಾದನೆ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅಣ್ಣಪ್ಪ ಲಮಾಣಿ, ಅಣ್ಣಪ್ಪ ನಡಟ್ಟಿ, ಮಂಜುನಾಥ ತಿಮ್ಮಾಪುರ, ಮುಸ್ತಕ್ ಮುಲ್ಲಾ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿಗ್ಗಾಂವಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸನಗೌಡ ಪಾಟೀಲ್ ಅಧ್ಯಕ್ಷರಾದ ಹುಮಸ್ಸಿನಲ್ಲಿ ಮಾಜಿ ಶಾಸಕ ಸೈಯದ್ ಅಜೀಂ ಪಿರ್ ಎಸ್ ಖಾದ್ರಿ ಅವರ ಮೇಲೆ ಇಲ್ಲಸಲ್ಲದ ಹಾಗೂ ಸತ್ಯಕ್ಕೆ ದೂರವಾದ ಆರೋಪವನ್ನು ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಮತಕ್ಷೇತ್ರದಿಂದ ನಾವೆಲ್ಲ ನಿಷ್ಠಾವಂತ ಕಾರ್ಯಕರ್ತರು ಮತ್ತೆಲ್ಲ ನಮ್ಮ ಮುಖಂಡರು ನಾವೆಲ್ಲ ಸೇರಿರ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ, ನಿನ್ನೆ ತಾನೇ ಇದೇ ಪ್ರವಾಸಿ ಮಂದಿರದಲ್ಲಿ ಲೋಕೋಪಯೋಗಿ ಇಲಾಖೆಯ ಒಬ್ಬ ಸಚಿವರು, ನಮ್ಮ ಹಿರಿಯರು, ನಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬರು ನಿನ್ನೆ ಇಲ್ಲಿ ಬಂದಿದ್ರು. ಆ ವಿಷಯನ ಇಟ್ಕೊಂಡು ಸ್ಥಳೀಯ ನಾಯಕರು, ಪರಾಜಿತ ಅಭ್ಯರ್ಥಿ ಮತ್ತು ಸೋಮಣ್ಣ ಬೇವಿನಮರದವರು ಕೆಲವೊಬ್ಬ ಬಾಡಿಗೆ ಬ್ಲಾಕ್ ಅಧ್ಯಕ್ಷನ ಮಾಡ್ಕೊಂಡ್ ಬಂದಾರ. ಇಲ್ಲಿ ಬಾಡಿಗೆ ಬ್ಲಾಕ್ ಅಧ್ಯಕ್ಷನ ಮಾಡ್ಕೊಂಡ್ ಬಂದಾರ. ಆ ಬ್ಲಾಕ್ ಅಧ್ಯಕ್ಷನ ಕಡೆಯಿಂದ ಇವ್ರು ಮುಂದ್ಗಡೆ ಕೂತ್ಕೊಂಡು ಇಲ್ಲ ಸಲ್ಲದನ್ನ ನಮ್ಮ ಅಜಂಪೀರ್ ಖಾದ್ರಿ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಸಿದಾರೆ. ನಾವು BC ಪಾಟೀಲ್ರು ಒಂದು ಮಾತು ಹೇಳಕ್ ಬಯಸ್ತೀವಿ. BC ಪಾಟೀಲ್ರು, ನೀವು ಇನ್ನೂ ಓಟಿನ ಪವರ್ ಬಂದಿದ್ದಿಲ್ಲ. ನಿಮ್ಮ ಓಟಿನ ಪವರ್ ಬರ್ಲಿಕ್ಕಿಂತ ಮುಂಚೆ ನಮ್ಮ ಖಾದ್ರಿ ಸಾಹೇಬರು 25 ವರ್ಷ ಇತ್ತು ಅವ್ರಿಗೆ ಏಜ್. ಅವತ್ತಿನ ದಿವಸ ಅವರು ಶಾಸಕರಾಗ್ಯಾರ. ನಿಮ್ಮಂತ ಗುಂಡಾಡ ಹುಡ್ರು ಅವ್ರ ಕೈಯಾಗ ಸಾಕಷ್ಟು ಮಂದಿ ಬ್ಲಾಕ್ ಆಗಿ ಕೆಲಸ ಮಾಡಿ ಹೋಗ್ಯಾರ. ನೀ ಬಂದವ್ರಿಗೆ ಬುದ್ಧಿ ಹೇಳ್ತಕ್ಕದ್ದ ನೈತಿಕತೆ ನಿನಗಿಲ್ಲ. ನೀ ಏನಾರು ಹೇಳ್ಕೊಂಡ್ರೆ ಚೇಲಾಗಿ ಕೆಲಸ ಮಾಡಾಕೊತ್ತಿ. ಯಾರಪ್ಪ ನೀನು ಬ್ಲಾಕ್ ಅಧ್ಯಕ್ಷ? ಕಾಂಗ್ರೆಸ್ಗೂ ಏನ ಇಬ್ಬರಿಗೂ ಅಷ್ಟೇ? ಯಾರಿಗೆ ಬ್ಲಾಕ್ ಅಧ್ಯಕ್ಷ ನೀನು? ಇಬ್ಬರಿಗೆ ಸೀಮಿತ ಅಲ್ಲ, ಒಂದು ಹಾನಗಲ್ ತಾಲೂಕಿಗೆ ಒಂದಿದ. ಯಾವಾಗ ಬಂದಾರ ಇವ್ರ ಪಾರ್ಟಿಗೆ? ಇವ್ರ ಮನೆ ಮನೆ ಶ್ರೀಕಾಂತ್ ದುಂಡಿಗೌಡ್ರ ಪಾರ್ಟಿಗೆ ಬಂದಾರ ಅಂತೇಳಿ ಅವ್ರ ಬೆನ್ನತ್ತಿ ಅವ್ರನ್ನ ಅನ್ಯಾಯವಾಗಿ ಪಾಪ ಅವ್ರನ್ನ ಕೊಲ್ಲಕ್ ಬಂದವ್ರು ನೀವು. ಸೋಮಣ್ಣ ಬೇವನೂರ ಯಾವಾಗ ಬಂದಾರ ಪಾರ್ಟಿಗೆ? ಶ್ರೀಕಾಂತ್ ದುಂಡಿಗೌಡ್ರು ಬಂದ್ರ ಅಂದ್ರೆ ಇವ್ರು ಬಂದಾರ ಹಿಂದೆಂತ. ಎಲ್ಲೆಲ್ಲಿ ಹೋಗಿ ಹೆಂಗಂಗ ಪಾರ್ಟಿಗೆ ಸೇರ್ಯಾರ ಇವ್ರು ಗೊತ್ತಿಲ್ಲ. ಪಾರ್ಟಿ ನಿಷ್ಠೆ ಬಗ್ಗೆ ಮಾತಾಡ್ತಾರ. ಆ ಪಾರ್ಟಿಯಾಗ ಸಿದ್ಧಾಂತ ಹಂಗಿತ್ತು, ಈ ಪಾರ್ಟಿಯಾಗ ಸಿದ್ಧಾಂತ ಹಂಗಿತ್ತಂದ್ರ ಬೆಳಿಗ್ಗೆ ಒಬ್ಬವನ್ ಕೊಲೆ ಮಾಡಿ ಒಬ್ಬರನ್ನ ಹಗರಣ ಮಾಡಿ ಸಂಜೆಗೆ ಬಂದು ಕ್ಷಮೆ ಕೇಳ್ಕೊಂಡ್ಬಿಟ್ರೆ ಹೋಗ್ಬಿಡ್ತೈತಿ. ಹಾಗಾಗಿ ಯಾರ್ದಾರ ಬಗ್ಗೆ ಒಬ್ಬ ಮಾತಾಡ್ಬೇಕಾರ ಸ್ವಲ್ಪ ನಾಲಿಗೆ ಹಿಡ್ತಾ ಇಟ್ಕೊಂಡು ಮಾತಾಡ್ರಿ. ಅವರು ಅಲ್ಪ ಸ್ವಲ್ಪ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಜನರ ಪ್ರೀತಿ ಗೆದ್ದಾರ, ಅಲ್ಪ ಸ್ವಲ್ಪ ಜನರ ಸೇವೆ ಸಲ್ಲಿಸ್ಯಾರ, ಅವರು ಒಂದ್ಸಾರಿ ಶಾಸಕರಾಗ್ಯಾರ. ನಿಮಗೀಗ ಆಗ್ಬರಂಗಿಲ್ಲ, ಅವ್ರಿಗೆ ಏನೇನೋ ಮಾತಾಡ್ತೀರಿ. ಸ್ವಲ್ಪ ನೆಟ್ಟಗೆ ಮಾತಾಡೋದನ್ನ ಕಲ್ಕೊಡ್ರಿ BC ಪಾಟೀಲ್ರ. ಏನು ಪಾರ್ಟಿಗೆ ರಿವೋಕ್ ಮಾಡಕ ನೀ ಏನ್ ದೊಡ್ಡ ವೇಣುಗೋಪಾಲ ಏನ್ ಸುರ್ಜೇವಾಲ್ ನೀನ?
ಪಾರ್ಟಿ.
ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಮಸ್ಕಾರ. ನಂದು ಇವತ್ತ ನಾವಿಲ್ಲಿ ಸೇರಿರೋ ಉದ್ದೇಶ ಏನಂತಂದ್ರೆ, ನಿನ್ನೆ ನಮ್ಮ ತಾಲೂಕಿನ ನೂತನ ಬ್ಲಾಕ್ ಅಧ್ಯಕ್ಷರಾದಂಥ BC Patil ಅವರು ತಮ್ಮ ಎಲ್ಲ ಸಹಚರನ್ನ ಸೇರಿಸ್ಕೊಂಡು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ಯಾರ. ಅವ್ರು ಪತ್ರಿಕಾಗೋಷ್ಠಿ ಮಾಡಿದ್ ನೋಡಿದ್ರೆ ಎಲ್ಲ ಸೋಮಣ್ಣವರು ಈ ಹಿಂದಿನ ರಾತ್ರಿ ಎಲ್ಲ ಟ್ರೈನಿಂಗ್ ಮಾಡಿ ಅವ್ರನ್ನ ರೆಡಿ ಮಾಡಿ ಕಳಿಸ್ದಂಗಿತ್ತು ಅವ್ರ ಪತ್ರಿಕಾಗೋಷ್ಠಿ. ಯಾಕಂದ್ರೆ ಸೋಮಣ್ಣವ್ರು ಏನು ಮಾತಾಡ್ಬೇಕಾಗಿತ್ತಲ್ಲ ಬೇವಿನ ಮರದ ಸೋಮಣ್ಣನವರು, ಅದನ್ನ ಜೆರಾಕ್ಸ್ BC Patil ಅವ್ರು ಮಾಡ್ಯಾರ. ಯಾಕಂದ್ರೆ BC Patil ಅವರು ಮಾತಾಡಿದ್ ನೋಡಿದ್ರೆ ಯಾವುದು ಅವ್ರ ಸ್ವಂತ ಬುದ್ಧಿಯಿಂದ ಮಾತಾಡಿಲ್ಲ. ಯಾಕಂದ್ರೆ ನಾವು ಕೂಡ ಅಡ್ಡಾಡಿವಿ, ಅವ್ರ ಬುದ್ಧಿ ಎಷ್ಟು, ಅವ್ರ ನಾಲೆಜ್ ಎಷ್ಟು, ಅವ್ರ ಪಕ್ಷದ ಬಗ್ಗೆ ಏನ್ ತಿಳ್ಕೊಂಡ್ರ ಅನ್ನೋದು ಸೋಮಣ್ಣರ್ಕಿಂತ ಹೆಚ್ಚಿಗೆ ನಮ್ಗೆ ಗೊತ್ತು. ಯಾಕಂದ್ರೆ ಖಾದ್ರಿ ಸಾಹೇಬ್ನ ಸುತ್ತ ಗಿರ್ಕಿ ಹೊಡೆಯಂತ ಗಿರಾಕಿ ಅದ. ಈಗ ಒಂದ್ 2-3 ದಿನ ಆತ ಬ್ಲಾಕ್ ಅಧ್ಯಕ್ಷನ್ ಮಾಡ್ತಾರಣ್ಣ ಆಶೇಕ ಒಂದ್ 4-5 ಬ್ಯಾನರ್ ಕಟ್ಟಿ ಸಂತಿ ಮೈದಾನದಾಗ IB ಮುಂದೆ 4-4 ಬ್ಯಾನರ್ ಕಟ್ಟಿ ಬ್ಲಾಕ್ ಅಧ್ಯಕ್ಷರಾದಂತ ಯಾರಾದ್ರೂ ಕೀರ್ತಿ ಇದ್ರ ಅದು BC Patil ರೀ ಸಲ್ತೈತಿ.
ಹೌದು.
ಬ್ಯಾನರ್ ರಾಜಕಾರಣಿ ಅವ್ರು. ಈಗ ಇವತ್ತು ನೀವು ಅಲ್ಲಿ ಹೋಗಿ ನೋಡ್ರಿ, ಸಂತಿ ಮೈದಾನದಾಗ ಕಾಲಾಗ 4 ಮಂದಿ, ತಲಿ ಮ್ಯಾಗ 4 ಮಂದಿ, ಅತ್ತಾಗ 5 ಮಂದಿ, ಇತ್ತಾಗ 5 ಮಂದಿ, ಇಷ್ಟು ಹಾಕಿಬಿಟ್ರೆ ಪಾರ್ಟಿ ಸಂಘಟನೆ ಆಗ್ಬಿಡ್ತೈತಿನ. ಪಾರ್ಟಿ ಸಂಘಟನೆ ಹಂಗಾಗಂಗಿಲ್ಲ. ಬೇವಿನಮರ ಸೋಮಣ್ಣ ಅವ್ರ ಬಗ್ಗೆ ಹೇಳ್ತಾರೆ ಇವ್ರು. ಬೇವಿನಮರ ಸೋಮಣ್ಣ ಅವ್ರ ಪಾರ್ಟಿಗೆ ಬಂದಿರೋದ್ರಿಂದ ಎಷ್ಟು ಕಾರ್ಯಕರ್ತರು ಸೇರಿಸ್ಕೊಂಡು ಈ ಪಾರ್ಟಿ ಸೇರಿದ್ರು ಅವ್ರು. ಏನ್ ಸಂತಿ ಮೈದಾನದಾಗ 4000 ಜನ ಸೇರಿಸ್ಕೊಂಡು ಅಪಾರ ಬಂಧುಗಳನ್ನು ಸೇರಿಸ್ಕೊಂಡು ಏನ್ ಪಾರ್ಟಿಗೆ ಸೇರ್ಯಾರ? ನಮ್ಮ ಕಾರ್ಯಕರ್ತರು ನಾವು ಸೇರಿದ ಫಂಕ್ಷನ್ ಬಂದು ಪಾರ್ಟಿ ಸೇರಿದಂತ ಗಿರಾಕಿ ಸೋಮಣ್ಣ ಬೇವಿನ ಮರದ. ಅವ್ರು ಯಾರ ಬಗ್ಗೆ ಮಾತಾಡ್ತಾರ? 74,000 ಓಟ್ ತಗೊಂಡಂತ ಖಾದ್ರಿ ಸಾಹೇಬ್ರ ಬಗ್ಗೆ BC Patil ಪ್ರಶ್ನೆ ಮಾಡ್ತಾರ, ಸೋಮಣ್ಣ ಬೇವಿನ ಮರದ ಗಂಡಸ ಅಂತೇಳಿ. ಹೆಂಗ್ ಗಂಡಸ್? ಗಂಡಸ್ತನ ತೋರ್ಸೋದು ಈ ರಾಜಕಾರಣದ ಗಂಡಸ್ತನ ಹೆಂಗ್ ತೋರಿಸ್ತಾರ ಅಂದ್ರೆ ಓಟ್ ಹಾಕೊಂಡು ಗಂಡಸ್ತನ ತೋರಿಸ್ತಾರ. ಪಕ್ಷೇತರಾಗಿ ಅಭ್ಯರ್ಥಿಯಾಗಿ ನಿಂತಿದ್ರಿ ಇವ್ರು. ಇವ್ರ ಗಂಡಸ್ತನ ಎಲ್ಲಿ ಹೋಗಿತ್ತು? 7,000 ಓಟ್ ತಗೊಂಡಾಗ ಬರೀ 7,000 ಓಟ್ ತಗೊಂಡ್ರ ಇವ್ರು ಸೋಮಣ್ಣ ಬೇವಿನ ಮರದವ್ರು. ಬಸವರಾಜ ಬೊಮ್ಮಾಯಿ ವಿರುದ್ಧ ಶೆಡ್ ಹೊಡೆದು ಹೋದ್ರ, ಹಿರಣ್ ದೇವ್ರ ಗುಡಿಯಾಗ, ಕಾರಡ್ಗಿ ಇರ್ಭದ್ರ ದೇವ್ರ ಗುಡಿಯಾಗ ಗಂಟಿ ಹೊಡೆದ್ರ 7,000 ಓಟ್ ತಗೊಂಡ್ರೆ ಯಾರು ಮಾತಾಡ್ಸೋರ್ ದಿಕ್ಕಿಲ್ಲ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಬಂದು ಸೇರಿದ್ರ. ಸೇರಿ ಏನ್ ಮಾಡಾಕತ್ತಾರ ಇಲ್ಲಿ? ಕಾಂಗ್ರೆಸ್ ವಾತಾವರಣನ ಕೆಡ್ಸಾಕತ್ತಾರ. ಅಲ್ಪಸಂಖ್ಯಾತರ, ಹಿಂದುಳಿದರ, SC ST, ದಲಿತರ ಪಾರ್ಟಿ ಇದೆ. ಅಂಥವ್ರು ಎಷ್ಟೋ ಜನ 25 ವರ್ಷ ಈ ಪಾರ್ಟಿ ಸಲುವಾಗಿ ತ್ಯಾಗ ಮಾಡ್ಯಾರ, ಹೋರಾಟ ಮಾಡ್ಯಾರ, ಯಾರೂ ಅಧಿಕಾರ ಅನುಭವಿಸಿಲ್ಲ. ಬೇವಿನಮರ ಸೋಮಣ್ಣ ಅವರು ತಮ್ಮ ಕುತಂತ್ರ ಬುದ್ಧಿಯಿಂದ ಬಂದ ಕೆಲವೇ ವರ್ಷದಾಗ ಅಧಿಕಾರ ಅನುಭವಿಸಾಕತ್ತಾರ. ಮತ್ತ ಇನ್ನೊಂದು ವಿಚಾರ, ನಮ್